ಆರನೇ ಸಾಲಿನಲ್ಲಿ ಸಿ ಇ ಟಿ ಎಕ್ಸಾಮ್ ಮೂಲಕ ನಾನು ಆರ್ ಎಸ್ ಐ ಆಗಿ ಸೆಲೆಕ್ಷನ್ ಆಗ್ತೀನಿ. ಸೆಲೆಕ್ಷನ್ ಆದ ತಕ್ಷಣ ಗುಲ್ಬರ್ಗದ ಒಂದು ಪೊಲೀಸ್ ಟ್ರೈನಿಂಗ್ ಕಾಲೇಜಲ್ಲಿ ಒಂದು ವರ್ಷಗಳ ಕಾಲ ತರಬೇತಿಯನ್ನು ಪಡ್ಕೊಂಡು ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರಾಗಿ ಬಳ್ಳಾರಿಗೆ ನೇಮಕ ಆಗ್ತೀನಿ. ಪ್ರೊಬೇಷನರಿ ಅವಧಿ ಮುಗಿದ ನಂತರ ಬೇಸಿಕ್ ಟ್ರೈನಿಂಗ್ ಒಂದು ವರ್ಷ, ತದನಂತರ ಪ್ರೊಬೇಷನರಿ ಅವಧಿ ಒಂದು ವರ್ಷ, ಅದು ಮುಗಿದ ನಂತರ ಸಬ್ ಇನ್ಸ್ಪೆಕ್ಟರಾಗಿ ಆರ್ ಎಸ್ ಐ ಆಗಿ ಚಿತ್ರದುರ್ಗಕ್ಕೆ ಚಿತ್ರದುರ್ಗಕ್ಕೆ ವರ್ಗಾವಣೆ ಆಗುತ್ತೆ. ಚಿತ್ರದುರ್ಗದಲ್ಲಿ ಮೂರು ವರ್ಷಗಳ ಕಾಲ ಅಲ್ಲಿ ಸರ್ವೀಸನ್ನು ಮಾಡ್ತೀವಿ ಚಿತ್ರದುರ್ಗದಲ್ಲಿ. ತದನಂತರ ಆ ಚಿತ್ರದುರ್ಗದಲ್ಲಿದ್ದಾಗ ಅನೇಕ ಫ್ಲಡ್ಗೆ ಕೆಲಸಗಳು, ಗಣಪತಿ ಬಂದೋಬಸ್ತು ಮತ್ತಿತರ ಎಲ್ಲ ಎಸ್ಕಾರ್ಟ್ ಡ್ಯೂಟಿಗೆ ಸಂಬಂಧಪಟ್ಟಂತೆ ನಮ್ಮ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸೋಕ್ಕೆ ಸಾಧ್ಯ ಆಯಿತು. ತದನಂತರ ಇನ್ಸ್ಪೆಕ್ಟ್ರಾಗಿ ಮತ್ತೆ ಪದೋನ್ನತಿ ಹೊಂದಿ ಬಳ್ಳಾರಿಯ ಡಿ ಆರಿಗೆ ವರ್ಗಾವಣೆ ಆಗ್ತೇನೆ. ಅಲ್ಲಿ ಬಳ್ಳಾರಿಯಲ್ಲಿ ಮೂರು ವರ್ಷಗಳ ಕಾಲ ಕಾರ್ಯನಿರ್ವಹಿಸ್ತೇನೆ. ಎರಡು ಸಾವಿರದ ಹನ್ನೆರಡರಿಂದ ಹದಿನೈ ಹದಿನೈದರವರೆಗೂ ಬಳ್ಳಾರಿಯಲ್ಲಿ ಇನ್ಸ್ಪೆಕ್ಟರ್ ಕಾರ್ಯನಿರ್ವಹಿಸ್ತೇನೆ. ಆ ಒಂದು ಸಂದರ್ಭದಲ್ಲಿ ಚೇತನ್ ಸಿಂಗ್ ರಾಠೋಡ್ ಸಾಹೇಬ್ರ ಒಂದು ಎಸ್ ಪಿ ಆಗಿರ್ತಾರೆ. ಸೊ ಅವ್ರ ಮಾರ್ಗದರ್ಶನದಲ್ಲಿ ಅತ್ಯಂತ ಉತ್ತಮವಾಗಿ ಅನೇಕ ಎಲೆಕ್ಷನ್ಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಂಪಿ ಉತ್ಸವ ಅಂಥ ಸಂದರ್ಭಗಳಲ್ಲಿ ತುಂಬ ಉತ್ಸುಕತೆಯಿಂದ ಮತ್ತು ತುಂಬ ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸೋದಕ್ಕೆ ಸಾಧ್ಯ ಆಗುತ್ತೆ. ತದನಂತರ ಅಂದರೆ ಬಳ್ಳಾರಿಯಲ್ಲಿ ಕಾರ್ಯ ಪೂರ್ಣಗೊಂಡ ನಂತರ ತದನಂತರ ಭದ್ರಾವತಿಗೆ ವರ್ಗಾವಣೆ ಆಗುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಜೂನಲ್ಲಿ ಭದ್ರಾವತಿಗೆ ವರ್ಗಾವಣೆಗೊಳ್ಳುತ್ತೆ ಬಳ್ಳಾರಿಯಿಂದ. ಭದ್ರಾವತಿಯಲ್ಲಿ ಎರಡು ವರ್ಷಗಳ ಕಾಲ ಕಾರ್ಯನಿರ್ವಹಿಸ್ತೀನಿ. ಭದ್ರಾವತಿ ಕಾರ್ಯನಿರ್ವಹಿಸಬೇಕಾದ್ರೆ ಶಿವಮೊಗ್ಗ ಅಟ್ಯಾಚ್ ಇರ್ತಕ್ಕಂಥ ಭದ್ರಾವತಿ ಡಿ ಆರಲ್ಲಿ ಕಾರ್ಯನಿರ್ವಹಿಸ್ತೀನಿ. ಭದ್ರಾವತಿ ಮತ್ತು ಶಿವಮೊಗ್ಗ ಅತ್ಯಂತ ಸೆನ್ಸಿಟಿವ್ ಆಗಿರ್ತಕ್ಕಂಥ ಪ್ಲೇಸ್ಗಳಲ್ಲಿ ಅನೇಕ ಗುರುತರವಾಗಿರ್ತಕ್ಕಂಥ ಬಂದೋಬಸ್ತು ಅಂದರೆ ಹಿಂದೂ ಮಹಾಸಭಾ ಗಣಪತಿ ಮತ್ತು ಸಾಗರದ ಗಣಪತಿ ಸಂದರ್ಭ, ಶಿರಾಳಕೊಪ್ಪ ಮತ್ತಿತರ ಇನ್ನು ಸೆನ್ಸಿಟಿವ್ ಇರ್ತಕ್ಕಂಥ ಒಂದು ಗಣಪತಿ ಬಂದೋಬಸ್ತ್ ಕಾರ್ಯಗಳನ್ನು ಮತ್ತು ಎಲೆಕ್ಷನ್ಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಭಾಳ ಮುಖ್ಯವಾಗಿ ಹೇಳ್ಬೇಕಾದ ಒಂದು ವಿಷಯ ಅಂತಂತಂದರೆ ಶಿವಮೊಗ್ಗ, ಭದ್ರಾವತಿ ಅಲ್ಲೆಲ್ಲ ಎಚ್ ಎಮ್ ಎಸ್ ಗಣಪತಿ ಸಂದರ್ಭದಲ್ಲಿ ಅಂದರೆ ಪಬ್ಲಿಕ್ಸನ್ನು ಒಳಗೊಂಡು ಕಾರ್ಯನಿರ್ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕೆಲಸ. ಅಂಥ ಸಂದರ್ಭ ಜನಸ್ನೇಹಿ ಪೊಲೀಸಾಗಿ ಕೆಲಸ ಮಾಡಬೇಕಾಗಿದ್ದು ತುಂಬ ಡಿಪಾರ್ಟ್ಮೆಂಟಿನ ಆಶಯನೂ ಹೌದು. ಆ ಒಂದು ಸಂದರ್ಭದಲ್ಲಿ ನಾವು ಸಿವಿಲಿಯನ್ ರೈಫಲ್ ಟ್ರೈನಿಂಗ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ತೀವಿ. ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರನೇ ಇಸ್ವಿಯಲ್ಲಿ ನಾವು ಸಿವಿಲಿಯನ್ ರೈಫಲ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದಾಗ ವೆರಿ ಫಸ್ಟು ತುಂಬ ನೀರಸ ಪ್ರತಿಕ್ರಿಯೆ ಅನಿಸುತ್ತೆ, ಯಾರು ಬಂದು ಸೇರ್ತಾ ಇರಲ್ಲ. ಅವಾಗ ಕಾಲೇಜ್ ಕಾಲೇಜಿಗೆ ಹೋಗಿ ಸಿ ಆರ್ ಟಿ ಸಿ ಟ್ರೈನಿಂಗನ್ನು ಅಂದರೆ ಜನಸ್ನೇಹಿಗೊಳಿಸ್ಬೇಕನ್ನೋ ಉದ್ದೇಶದಿಂದಾಗಿ ನಾವು ಭದ್ರಾವತಿಯಲ್ಲೆಲ್ಲ ಇದು ಮಾಡಿದಾಗ, ತದನಂತರ ಒಂದು ಬ್ಯಾಚನ್ನ ಸಿವಿಲಿಯನ್ ರೈಫಲ್ ಟ್ರೈನಿಂಗ್ ಮಾಡ್ತೀವಿ. ತದನಂತರದ ಬ್ಯಾಚ್ಗಳು ಅನೇಕ ಕಂಟಿನ್ಯೂಯಸ್ ಬ್ಯಾಚ್ಗಳು ನಡೆಸ್ಬೇಕಂತ ಸಾಕಷ್ಟು ಒತ್ತಡಗಳು ಬರ್ತವೆ. ಅದು ಅತ್ಯಂತ ಜನಪರವಾಗ್ಬಿಡ್ತದೆ C I C I T C training. ಆಗ ನೂರಾರು ಜನ ತರಬೇತಿಯನ್ನು ಪಡ್ಕೊಂಡಂಥ ನಮ್ಮ ಸಿ ಆರ್ ಟಿ ಸಿಯ ಅಂದರೆ ನಾಗರಿಕರು ಏನಿದ್ದಾರೆ ಅವ್ರನ್ನ.